Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಒಂದು October two thousand twenty four Mekke jola ಬಿತ್ತನೆ ಮಾಡೇನ್ರಿ. ಯಾವುದಂದ್ರೆ hitech five zero one nine. ಇದನ್ನು ಯಾಕೆ ಹೇಳಾಕತ್ತನಂದ್ರೆ ಆಲ್ರೆಡಿ ನಾನು ಮೆಕ್ಕೆಜೋಳ ಹಾಕೀನ್ರಿ. ಆ ಮೆಕ್ಕೆಜೋಳ ತೆಗೆದು ಅದ ಹೊಲಕ್ಕೆ ನಾನು ಈಗ ಹೈಟೆಕ್ ಬೀಜ ಹಾಕೇನ್ರಿ. ಯಾಕಂದ್ರೆ ಮೆಕ್ಕೆಜೋಳ ಹಾಕಿದ ಹೊಲಕ್ಕೆ ಮೆಕ್ಕೆಜೋಳ ಬರೋದಿಲ್ಲ ಅಂತ ಆಗಿನ ಕಾಲದಿಂದನೂ ಹೇಳ್ತಾರೋ, ಈಗೂ ಹೇಳ್ತಾರೆ. ಅದನ್ನು ಯಾಕೆ ಕನ್ಫರ್ಮ್ ಮಾಡ್ಕೋಬಾರ್ದು, ಯಾಕೆ ಮೆಕ್ಕೆಜೋಳ ಹಾಕಿ ತೆಗಿಬಾರ್ದು, ಏನೇನು ಪ್ರಾಬ್ಲಮ್ಸ್ ಬರ್ತಾವು. ಇದು ಮೆಕ್ಕೆಜೋಳ ಏನು ಮಾಡ್ತೈತ್ರಿ, ಹೊಲ್ದಾಗಿಂದೆಲ್ಲ ಸತ್ತು ಹೀರ್ಕೊಂಡಿರ್ತೈತಿ ಅಂತ ಹೇಳಿ ಎರಡನೇ ಸಲ ಮೆಕ್ಕೆಜೋಳ ಯಾರು ಹಾಕುದಿಲ್ಲ, ಯಾರು ಹಾಕ್ತಾರೋ. ಆದ್ರೆ ಕನ್ಫರ್ಮ್ ಮಾಡ್ಕೊಂಡ್ರೆ ಇದು ಕರೆಕ್ಟ್ ಬರ್ತೈತೋ ಇಲ್ಲೋ, ಸ್ವಲ್ಪ ಯೂರಿಯಾ ಗೊಬ್ಬರ ಅದು ಮಾಡ್ಕೊಂಡು ಈ ಗೊಂಜಾಳನ ಹಾಕೇನ್ರಿ. ಹೆಂಗೆ ಹೆಂಗೆ ಗೊಂಜಾಳ ಬರ್ತೈತಿ ಅಂತ ಈ ವಿಡಿಯೋ ಮಾಡತ್ತೇನ್ರಿ. ಮತ್ತು ಈ ವಿಡಿಯೋನ ಪಾರ್ಟ್ ವೈಸು ಹಾಕ್ತೇನೆ ರೀ. ಈ ಗೊಂಜಾಳ ಹೆಂಗೆ ಹೆಂಗೆ ಬರ್ತೈತಿ ಅಂತ ಎಲ್ಲನೂ ಮಾಡ್ಕೋತಿರ್ತನೋ. ಆದ್ರೆ ಯಾರು ನೋಡಿರ್ತಾರೋ ಯಾರು ನೋಡಿರೋದಿಲ್ಲ, ಯಾರಿಗೆ ಯಾವಾಗ ಏನು ಮಾಡ್ಬೇಕು ಅನ್ನೋ ಗೊತ್ತಿರೋದಿಲ್ಲ. ಇಳುವರಿ ಏನು ಹೇಳಾಕತ್ತಾರಂದ್ರೆ ಮೂವತ್ತೈದರಿಂದ ಹಿಡ್ಕೊಂಡು ನಲವತ್ತೈದ, ಯಾರು ಬೆಳಸಾವ್ರ ಐವತ್ತು ಅಂತ ಹೇಳ್ಯಾರ ಅವ್ರ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ಯಾರಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ರೈತ ಬಾಂಧವರೇ, ಇದಕ್ಕೆ ಏನೂ ಮಾಡಿಲ್ಲ, ಫಸ್ಟ್ ಕ್ಲಾಸ್ ರೂಟ್ರ್ ಹೊಡಿಸೇನಿ. ನೀವು ನೋಡಾಕ್ತೀರಿ, ಈಗ ಕಂಟಿನ್ಯೂ ತೋರ್ಸ್ಕೋತಿರ್ತೇನೆ ರೀ. ವಿಡಿಯೋನು ದೊಡ್ಡದಾಗೋದಿಲ್ಲ, ಮತ್ತು ಆಗಿಂದಾಗ ಮುಗಿದು ಬಿಡ್ತೈತಿ. ಈ ರೂಟ್ರ್ ಹೊಡಿಸ್ಕಿಸಿಂದ ಇದಕ್ಕೆ ಸಾಲ್ ಬಿಟ್ಟನ್ರಿ. ಸಾಲ್ ಹೆಂಗೆ ಬಿಟ್ಟನು, ಈ ಸಲ ಇಪ್ಪತ್ತು ಇಂಚ್ ಬಿಟ್ಟನ್ರಿ. ಯಾಕಂದ್ರೆ ಪೈಲ ಹದಿನೆಂಟು ಇಂಚ್ ನಾವು ಬಿಡ್ತಿದ್ದು, ಹದಿನೆಂಟು ಇಂಚ್ ಒಳಗೆ ಒಳಗೆ ಹೋಗಾಕ ಬರಾಕ ಆಗುದಿಲ್ಲ, ಎಲಿಗೆಲಿ ಹತ್ತಾವ ಅಂತ ಹೇಳಿ ಇಪ್ಪತ್ತು ಇಂಚ್ ಸಾಲು ಬಿಡಿಸೇನ್ರಿ. ಇಲ್ಲಿ ತೋರಿಸ್ತಾನೆ ನೋಡ್ರಿ. ಈಗ ಈಗ ನಾವು ಹೆಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದನ್ನ ನಾವು ಇಡ್ತೇವೆ ಅಂತ ಹೇಳಿ ಹದಿನಾರು ಹದಿನೆಂಟು ಇಪ್ಪತ್ತು. ಹದಿನಾರು ಎದಕ್ಕೆ ಇಡ್ತಾರೆ ಇಲ್ಲಿ ನೋಡ್ರಿ, ನೀವು ತೋರ್ಸಾತನ. ಹದಿನಾರು ಎದಕ್ಕೆ ಇಡ್ತಾರು? ಹದಿನಾರು ಗೋಧಿ ಸದಕಾದು ಹಾಕಬೇಕಾದ್ರೆ ಇಡ್ತಾರೆ. ಹದಿನೆಂಟು ಇಪ್ಪತ್ತು ಇಲ್ಲ ಇಪ್ಪತ್ತೊಂದು ಇದನ್ನ ಗೊಂಜಾಳ ಮೆಕ್ಕೆಜೋಳ ಹಾಕಕ್ಕೆ ನಾವು ಉಪಯೋಗ ಮಾಡ್ತೇವ್ರಿ. ಈ ಅಡ್ಜಸ್ಟ್ಮೆಂಟ್ ನಾ ತೋರ್ಸಾತನ್ರಿ, ಈ ರೀತಿ ಮಾಡ್ಕೋಬೇಕ್ರಿ. ನಾನು ಇಪ್ಪತ್ತಿಗೆ ಇಟ್ಟೇನ್ರಿ. ಇದನ್ನ ತೊಗೊಂಡ್ ಕೇಸಿಂದ ಈಗ ನಿಮಗೆ ಸಾಲ್ ಬಿಟ್ಟು ತೋರ್ಸಾತನ್ರಿ. ನಾ ಸಾಲ್ ಸ್ವಲ್ಪ ಗುಮ್ಮಿ ಹಾಕಬೇಕ್ರಿ. ಸಾಲು ಗುಮ್ಮಿ ಹಾಕಿದ ಬಳಿಕ ಕರೆಕ್ಟ್ ನಾವು ಬೀಜ ಊರ್ಬೇಕ್ರಿ. ಬೀಜ ಎಷ್ಟು ಊರ್ಬೇಕು? ಯಾರು ಚೋಟಿಗೂ ಅಂತಾರೋ, ಯಾರು ಗೇಣಿಗೂ ಅಂತಾರೋ, ಯಾರು ಪೂಟಿಗೂ ಅಂತಾರೋ. ಮೆಣವೆಲ್ಲಿ ಹಾಕುವ ಹೊತ್ನ್ಯಾಗ ಚೋಟಿ ಬೀಳುವ, ಗೇಣು ಬೀಳುವ, ಪೂಟು ಬೀಳುವನ. ಆದ್ರೆ ಚೋಟಿಗಿಂತ ಮ್ಯಾಲ ಒಂದು ಗೇಣ ಮ್ಯಾಲ ಬಿದ್ರೆ ಚಲೋ ಐತ್ರಿ. ಒಂದು ಎಕರೆ ಕಮ್ ಸೆ ಕಮ್ಮ ನಲ್ವತ್ತು ಸಾವಿರ ಕಾಳು ಬೀಳುವಂಗ ನಾವು ಹಾಕ್ಬೇಕ್ರಿ. ಅಂದಾಗ ಸರಿಯಾದ ನಾವು ಇಳುವರಿ ತಕೋತೇವ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಕಾಳು ಹಾಕಾಕ್ತೇವಿ. ಈಗ ಕಾಳು ಹಾಕಿದ್ವು. ಅದ್ರಾಗ ನಾ ಈಗ ಏನು ಗೊಬ್ಬರ ಮಾಡ್ಕೊಂಡನಂದ್ರೆ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರ ಎರಡು ಚೀಲ ಹಾಕೇನ್ರಿ. ಇದ್ರ ಜೋಡಿ ಜಿಂಕ್ ಸಲ್ಫೇಟ್ ಹತ್ತು ಕೆ ಜಿ.
ಯಾಕಂದ್ರೆ ಹೊಲ ತಾಕತ್ತಿರೋದಿಲ್ಲ, ಗೊಬ್ಬರದ ಅಂಶ ಕಮ್ಮಿ ಆಗಿರ್ತೈತಿ. ಅದಕ್ಕೆ ಒಂದು ಎಕರೆಗೆ ಎರಡು ಚೀಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರ ಹತ್ತು ಕೆ ಜಿ ಜಿಂಕ್ ಸಲ್ಫರ್ ಹಾಕೇನ್ರಿ. ಈ ಜಿಂಕ್ ಸಲ್ಫರ್ ಎದಕ್ಕಂದ್ರೆ ನಾಳೆ ತೆನಿ ಹಾಕೋ ಟೈಮ್ದಾಗ ಈ ಕಾಳು ಪೂರ ತೆನಿಗೆ ಮೂಡಿ ಬರ್ಬೇಕ್ರಿ, ಎಲ್ಲಿ ಹರ್ಬರ್ ಆಗುವಂಗಿಲ್ಲ. ಅದಕ್ಕಾಗಿ ಜಿಂಕ್ ಸಲ್ಫೇಟ್ ಹಾಕಬೇಕಾಗ್ತತ್ರಿ, ಮತ್ತು ನೆಲನೂ ಚಲೋ ಆಗ್ತತ್ರಿ. ಹಿಂಗಾಗಿ ಜಿಂಕ್ ಸಲ್ಫೇಟ್ ಯೂಸ್ ಮಾಡೇನ್ರಿ. ಇದನ್ನು ನಾವು ಕರೆಕ್ಟಾಗಿ ಸಾಲ್ ಸಾಲ ಹಾಕಾಕತ್ತೇವೆ ನೋಡ್ರಿ, ಇಲ್ಲಿ ಕ್ಲಿಯರ್ ತೋರ್ಸಾಕತ್ತನು. ಇದೇ ರೀತಿ ಮಾಡ್ಕೋಬೇಕ್ರಿ. ಪೈಲ ಏನು ಮಾಡ್ಬೇಕ್ರಿ, ಸಾಲ್ ಹೊಡ್ಕೊಂಡ ಅದ್ರಾಗ ನಾವು ಗೊಬ್ಬರ ಹಾಕೋಬೇಕು. ಸರಿಯಾಗಿ ಗೊಬ್ಬರ ಹಾಕೊಂಡ ಮೇಲೆ ಹೊತ್ತ ನಾವು ಸರಿಯಾದ ಅಳತಿ ಒಳಗೆ ಕಾಳು ಬಿಡಬೇಕು. ಕಾಳು ಬಿಟ್ಟ ಒಳಗೆ ಇದ್ರ ಮ್ಯಾಲ ನಾವು ಗುಮ್ಮಿಗೆ ಹಾಕಿ ಯಾಕೆ ಹೊಡಿಬೇಕಂದ್ರೆ, ಹಚ್ಚೋದ್ರ ಮ್ಯಾಲ ಮ್ಯಾಲ ನಿಂತು ನಾವು ಜರ ಹೊಡೆದ್ರೆ ಬೋಧಗಳು ಕರೆಕ್ಟಾಗಿ ಮೊಟ್ಟೆ ಆಗ್ತಾವು, ನೀರು ಹಾಸು ಹೊತ್ನ್ಯಾಗ ಏನು ತೊಂದರೆ ಬರೋದಿಲ್ಲ, ಕರೆಕ್ಟಾಗಿ ಎದ್ದು ಬರ್ತೈತ್ರಿ, ಫಸ್ಟ್ ಕ್ಲಾಸ್ ನಾಟಿ ಕುಂಡ್ತತ್ರಿ. ಈಗ ನಿಮಗೆ ಇದೆಲ್ಲ ತೋರಿಸ್ನಿ. ಆದ್ರೆ ಇದ್ರ ಮ್ಯಾಲ ಹೊತ್ತ ನಾವು ನೀರು ಹಾಸವ್ರ ನಾವು ಅಲ್ಲೆಲ್ಲಿ ಬೇಕಲ್ಲಿ ಸಾಲು ಕೊರ್ಕೊಂಡ ಕಾವಲಿ ಫಸ್ಟ್ ಕ್ಲಾಸ್ ತಿದ್ದಿ ತಿಡಿ ಮಾಡ್ಕೊಂಡ ನೀರು ಬಿಡ್ಬೇಕ್ರಿ. ಈಗಂತೂ ಇಷ್ಟೆಲ್ಲ ಹಾಕೇನ್ರಿ ನಾನು. ಇದಕ್ಕೆ ಏನೇನು ಗೊಬ್ಬರ ಹಾಕಬೇಕು, ಒಬ್ಬೊಬ್ಬರಿಗೆ ಗೊಬ್ಬರ ಹಾಕೋದು ಗೊತ್ತಿಲ್ಲರಿ, ಹೆಚ್ಚ ಕಮ್ಮಿ ಹಾಕ್ತಾರೋ, ಯಾರು ಹೇಳ್ತಾರೋ ಯಾರು ಹೇಳೋದಿಲ್ಲ. ಇವನ್ ನೀವು ಪಾರ್ಟ್ ವೈಸ್ ನೋಡ್ಕೋತ ನೀವು ಇದ್ರಿ ಅಂದ್ರೆ ನಿಮಗೆ ಸರಿಯಾದ ಮಾಹಿತಿನೂ ಸಿಗ್ತೈತಿ ಮತ್ತು ಮುಂದೆ ಮಾಡಕ್ಕೆ ನಿಮಗೆ ಈಜಿನೂ ಆಗ್ತೈತಿ. ರೈತ ಬಾಂಧವ್ರೆ, ಮೆಕ್ಕೆಜೋಳ ಹಾಕೋದಂತೂ ನೀವು ನೋಡ್ರಿ, ಮೆಕ್ಕೆಜೋಳ ಹಾಕಿದ ಬಳಿಕ ಅದು ಇಳುವರಿ ತಕ್ಕುದ ಭಾಳ ಮಹತ್ವ ಐತ್ರಿ. ನಾ ಎಲ್ಲಾರು ಹಾಕಿದಾರಪ್ಪ ಅಂತ ನಾವು ಮೆಕ್ಕೆಜೋಳ ಹಾಕಿ ನಾವು ಬೆಳೆಸಿ ತಕ್ಕುವಾಗ ಇಳುವರಿ ಬರಲಿಲ್ಲ ಅಂದ್ರೆ ಇನ್ನೊಬ್ಬರು ಹೊಲದಾಗ ಮಾಡಿದ್ ನೋಡಿ ನಾವು ಭಾಳ ಫೀಲಿಂಗ್ ಪಡ್ಕೋತೇವ್ರಿ. ಅದಕ್ಕೆ ನಾವು ಮೆಕ್ಕೆಜೋಳ ಹಾಕಿದ ಬಳಕ ಹತ್ತರ ಜೋಡಿ ಚೆನ್ನಾಗಿ ದುಡ್ಕೋಬೇಕು, ಇಳುವರಿ ತಕ್ಕೋಬೇಕು. ಇಳುವರಿ ಜರಿ ತಕ್ಕೋಲಿಲ್ಲ ಅಂದ್ರೆ ಮೆಕ್ಕೆಜೋಳ ಹಾಕಿ ಉಪಯೋಗ ಇಲ್ರಿ. ಇಳುವರಿ ಎಷ್ಟು ತಕ್ಕೋಬೇಕು? ಮೂವತ್ತರ ಮ್ಯಾಲ ಐವತ್ತರ ಒಳಗೆ ನಕ್ಕಿ ಇಳುವರಿ ಬಂದ್ರನ ನಮಗೆ ಎಲ್ಲೇರೆ ಆ ಥರದ ಲಾಭ ಸಿಗ್ತೈತ್ರಿ. ಮತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿ ಇಳುವರಿ ತಕ್ಕೋಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗ್ತೈತ್ರಿ. ಅದಕ್ಕೆ ಯಾವಾಗಲೂ ನಾವು ಸರಿಯಾಗಿ ಔಷಧ ಹೊಡ್ಕೋಬೇಕು, ಗೊಬ್ಬರ ಹಾಕೋಬೇಕು, ಎಲ್ಲ ಕ್ಲಿಯರ್ ಮಾಡ್ಕೊಂಡಾಗ ನಮಗೆ ಭಾಳ ಇಲ್ತಾಳ ಇಳುವರಿ ಬರ್ತೈತ್ರಿ. ಇಪ್ಪತ್ತು ಚೀಲ ತೆಗೆದ್ನಿ, ಹದಿನೆಂಟು ಚೀಲ ತೆಗೆದ್ನಿ ಅಂದ್ರೆ ಅದು ಇಳುವರಿನ ಅಲ್ರಿ. ಮೂವತ್ತರ ಮ್ಯಾಲ ಐವತ್ತರೊಳಗೆ, ಮೂವತ್ತೈದು ನಲ್ವತ್ತ ಐವತ್ತರೊಳಗೆ ನಾವು ಕಟಪೀಟಿ ಕೂಡದ ನಾವು ಜರ ಎಲ್ಲಾರು ಇಳುವರಿ ತಕ್ಕೊಂದ್ರನ ಮೆಕ್ಕೆಜೋಳ ಹಾಕಿದಕ್ಕೆ ಒಳ್ಳೇದ್ರಿ. ಇಲ್ಲಂದ್ರೆ ಹಾಕೋದ ಬೇಕಾಗಿಲ್ಲ ಅಂದಂಗೆ ಅರ್ಥ ಆಗ್ತದ್ರಿ ಅದ. ರೈತ ಬಾಂಧವರೇ, ಈಗ ಸದ್ಯ ನನಗೆ ಎಂಟು ಸಾವಿರ ರೂಪಾಯಿ ಖರ್ಚು ಬಂದೈತಿ. ಇನ್ನು ಮುಂದೆ ಏನೇನು ಸ್ಟೆಪ್ ವೈಸ್ ಮಾಡ್ಕೋತ ಹೋಗ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತಾ ಇರ್ತೇನೆ ರೀ. ಮತ್ತು ಕ್ಲಿಯರ್ ಆಗಿ ನೋಡ್ಕೊಂಡ ಮೆಕ್ಕೆಜೋಳ ಇಳುವರಿ ತಕ್ಕೋರಿ. ಯಾಕೆ ಹೇಳಾಕತ್ತಾನಂದ್ರೆ ಕಬ್ಬಿನಗಿಂತ ಮೆಕ್ಕೆಜೋಳ ರೇಟ್ ಫುಲ್ ಐತ್ರಿ. ಜಾಸ್ತಿ ಜನ ಕಮ್ ಸೆ ಕಮ್ ಒಂದು ಐವತ್ತು ಪರ್ಸೆಂಟ್ ಜನ ಕಬ್ಬು ಬೆಳೆಗಾರರ ಮೆಕ್ಕೆಜೋಳ ಬೆಳೆಗಾರರ ಆಗತ್ತಾರ್ರಿ. ಯಾಕ್ರೆ ರೇಟ್ ಚಲೋ ಐತಿ, ವರ್ಷಾಂಗಂಟ್ಲೆ ಕಬ್ಬಾಕ್ ಹಾಕೊಂತ ಕೂತ ಸೇಮ್ ಲಾಭ ಈಗ ನಾವು ಮೆಕ್ಕೆಜೋಳದಾಗ ತಕ್ಕೊಳತ್ತೇವ್ರಿ. ವರ್ಷಗಟ್ಲೆ ಕಾದದ್ದು ಲಾಭ ಕರೆಕ್ಟ್ ಎರಡು ಪೀಕ್ ಜರ ನಾವು ತೆಗೆದ್ವಿ ಅಂದ್ರೆ ನಮ್ಗೆ ಹತ್ರ ಲಾಭ ಸಿಕ್ಕ ಬಿಡ್ತೈತೆ ಅಂತ ಹೇಳಿ ನಾ ವಿಡಿಯೋ ಮುಗಿಸ್ತೇನೆ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ನಿಮ್ ಗೆಳೆಯರಿಗೆ ತಿಳಿಸ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಂದವ್ರೆ, ಜೈ ಹಿಂದ್.